ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಆಯೋಜನೆಯಿಂದ ಭಾರಿ ಲಾಭ ಆಸೆಯನ್ನ ಇಟ್ಕೊಂಡಿದ್ದ ಪಾಕಿಸ್ತಾನಕ್ಕೆ ಭಾರತದ ಗೆಲುವಿನ ಕಾರಣದಿಂದ ಭಾರಿ ನಷ್ಟವಾಗಿದೆ. ದುಬೈನಲ್ಲಿ ಭಾರತ ಪಂದ್ಯ ಆಯೋಜನೆ ಮಾಡಿದ್ರಿಂದ ಪಾಕಿಸ್ತಾನಕ್ಕೆ ಎಷ್ಟು ನಷ್ಟವಾಗಿದೆ ಅನ್ನೋದರ ವಿವರ ಇಲ್ಲಿದೆ ನೋಡಿ. ಪಾಕಿಸ್ತಾನ ನಡೆಸಿದ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟೀಂ ಇಂಡಿಯಾ ಭರ್ಜರಿ ಜಯ ಸಾಧಿಸಿದೆ. ಪಾಕ್ನಲ್ಲಿ ಕಾಲಿಡದೇನೆ ಟೀಂ ಇಂಡಿಯಾ ಈ ಸಾಧನೆಯನ್ನ ಮಾಡಿರುವಂತಹದ್ದು. ಇದರಿಂದ ಯಾವ ಚಾಂಪಿಯನ್ಸ್ ಟ್ರೋಫಿ ನಡೆಸೋದ್ರಿಂದ ಕಷ್ಟಗಳು ದೂರ ಆಗುತ್ತವೋ, ಕ್ರಿಕೆಟ್ ಸರಿಯಾಗುತ್ತೆ ಅನ್ಕೊಂಡಿದ್ದ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಆಸೆಗಳು ಸುಟ್ಟು ಹೋದವು. ಎಲ್ಲ ದೇಶಗಳು ಬಂದ್ರೂ ಒಂದೇ ಒಂದು ಇಂಡಿಯಾ ಆ ದೇಶದಲ್ಲಿ ಕಾಲಿಡದೆ ಇರೋದ್ರಿಂದ ಪಾಕ್ ಭಾರಿ ನಷ್ಟವನ್ನ ಅನುಭವಿಸಿದೆ. ಕೇವಲ ಲೀಗ್ ಹಂತದಿಂದಲೇ ಹೊರಬಿದ್ದಿದ್ರಿಂದ ಪಾಕಿಸ್ತಾನ ಟೀಮ್ ಮಾನ ಮರ್ಯಾದೆ ಹೋಯಿತು. ಯಾರ ಕೈಯಲ್ಲಿ ಸೋಲಬಾರದು ಅನ್ಕೊಂಡಿದ್ರು ಅದೇ ಭಾರತದ ಕೈಯಲ್ಲಿ ಹೀನಾಯವಾಗಿ ಸೋತು ಸ್ವಂತ ಪ್ರೇಕ್ಷಕರಿಂದಲೇ ಟೀಕೆಗಳನ್ನ ಎದುರಿಸಿತು. ಆಮೇಲೆ ಇದೇ ಇಂಡಿಯಾ ಕೊನೆಗೆ ಪಾಕ್ನಲ್ಲಿ ಒಂದು ಸೆಮಿಫೈನಲ್ ಜೊತೆಗೆ ಫೈನಲ್ ಕೂಡ ನಡೆಯೋಕೆ ಬಿಡಲಿಲ್ಲ. ಇದರಿಂದ ಪಾಕ್ ಆರ್ಥಿಕವಾಗಿ ತೀವ್ರ ನಷ್ಟವನ್ನ ಅನುಭವಿಸಿತು. ನಿಜ ಹೇಳ್ಬೇಕಂದ್ರೆ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ಪಾಕಿಸ್ತಾನಕ್ಕೆ ಒಂದು ಐಸಿಸಿ ಟೂರ್ನಮೆಂಟ್ ಆತಿಥ್ಯ ವಹಿಸುವ ಅವಕಾಶ ಸಿಕ್ತು. ಆದ್ರೆ ಭಾರತದ ಕಾರಣದಿಂದಾಗಿ ಆ ಟೂರ್ನಿ ಕೂಡ ಪೂರ್ತಿಯಾಗಿ ಅಲ್ಲಿ ನಡೆಯಲಿಲ್ಲ. ಪಾಕಿಸ್ತಾನದ ಜೊತೆ ದ್ವಿಪಕ್ಷೀಯ ಸಂಬಂಧಗಳು ಸರಿ ಇಲ್ಲದೆ ಇರೋದ್ರಿಂದ ಕ್ರಿಕೆಟ್ ಸಂಬಂಧಗಳು ಕೂಡ ಹಾಳಾದ್ವು. ಇದರಿಂದ ಪಾಕ್ನಲ್ಲಿ ಪ್ರವಾಸ ಮಾಡೋಕೆ ಟೀಂ ಇಂಡಿಯಾಗೆ ಸರ್ಕಾರ ಅನುಮತಿಯನ್ನ ಕೊಡಲಿಲ್ಲ. ಈ ಕಾರಣಕ್ಕೆ ಹೈಬ್ರಿಡ್ ಮಾದರಿಯಲ್ಲಿ ಟೀಂ ಇಂಡಿಯಾ ಟೂರ್ನಿಯಲ್ಲಿ ಭಾಗವಹಿಸಿತು. ಅಂದರೆ ಎಲ್ಲ ದೇಶಗಳ ಮ್ಯಾಚ್ಗಳು ಪಾಕಿಸ್ತಾನದಲ್ಲಿ ನಡೆದವು, ಇಂಡಿಯಾದ ಜೊತೆ ನಡೆಯುವ ಮ್ಯಾಚ್ಗಳು ಮಾತ್ರ ದುಬೈನಲ್ಲಿ ನಡೆದವು. ಹೀಗೆ ಒಂದಲ್ಲ ಎರಡಲ್ಲ, ಟೀಂ ಇಂಡಿಯಾ ಆಡಿದ ಲೀಗ್, ಸೆಮಿಫೈನಲ್, ಫೈನಲ್ ಮ್ಯಾಚ್ಗಳು ದುಬೈನಲ್ಲಿ ನಡೆದವು. ಇದರಿಂದ ಪಾಕಿಸ್ತಾನಕ್ಕೆ ಭಾರಿ ನಷ್ಟ ಉಂಟಾಗಿದೆ. ಭಾರತದ ಕ್ರಿಕೆಟ್ ಅಭಿಮಾನಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಯಾವ ದೇಶದಲ್ಲಿ ಐಸಿಸಿ ಟೂರ್ನಮೆಂಟ್ಗಳು ನಡೆದ್ರು ಭಾರತದ ಅಭಿಮಾನಿಗಳು ಸ್ಟೇಡಿಯಂಗೆ ಬಂದು ಮ್ಯಾಚ್ ನೋಡ್ತಾರೆ, ದುಡ್ಡನ್ನ ಖರ್ಚು ಮಾಡ್ತಾರೆ. ಇದರಿಂದ ಒಳ್ಳೆಯ ಆದಾಯ ಬರುತ್ತೆ. ಇದರಿಂದ ಅಲ್ಲಿನ ಆರ್ಥಿಕ ವ್ಯವಸ್ಥೆಗೆ ಸಹಾಯವಾಗುತ್ತೆ. ಚಾಂಪಿಯನ್ ಟ್ರೋಫಿಯಲ್ಲಿ ಪಾಕಿಸ್ತಾನ ಕೂಡ ಇದೇ ಆಲೋಚನೆಯಿಂದ ಭಾರಿ ದುಡ್ಡನ್ನ ಖರ್ಚು ಮಾಡ್ತು. ಆದ್ರೆ ಭಾರತ ಪಾಕ್ಗೆ ಹೋಗೋಕೆ ಒಪ್ಪದೇ ಇರೋದ್ರಿಂದ ಆ ದೇಶದ ಆಸೆಗಳೆಲ್ಲವೂ ಸುಟ್ಟು ಹೋದವು. ಇನ್ನು ಉಳಿದ ಆಸೆಗಳನ್ನ ಪಾಕಿಸ್ತಾನ ತಂಡ ಲೀಗ್ ಮ್ಯಾಚ್ನಲ್ಲಿ ಸೋತು ಕಳ್ಕೊಳ್ತು. ಇನ್ನು ಪಾಕಿಸ್ತಾನದಲ್ಲಿ ಮ್ಯಾಚ್ ಸೋತಿದ್ರಿಂದ ಪ್ರೇಕ್ಷಕರು ಕೂಡ ಪಾಕಿಸ್ತಾನದವರು ಬಂದಿಲ್ಲ. ಹೀಗಾಗಿ ಅಂದುಕೊಂಡ ಮಟ್ಟಿಗೆ ಟಿಕೆಟ್ಗಳು ಮಾರಾಟವಾಗಿಲ್ಲ. ಇದರಿಂದ ಪಾಕಿಸ್ತಾನಕ್ಕೆ ಆ ದೇಶದ ಕ್ರಿಕೆಟ್ ಬೋರ್ಡ್ಗೆ ಭಾರಿ ನಷ್ಟ ಉಂಟಾಯಿತು. ಪಾಕಿಸ್ತಾನದಲ್ಲಿ ಭಯೋತ್ಪಾದನೆ ಇರೋದ್ರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ ಐಸಿಸಿ ಟೂರ್ನಮೆಂಟ್ ನಡೆದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆಸುವ ಅವಕಾಶ ಬಂದಿದ್ರಿಂದ ಒಳ್ಳೆಯ ಆದಾಯ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಇದಕ್ಕಾಗಿ ಕರಾಚಿ, ಲಾಹೋರ್, ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಂಗಳನ್ನ ಹೊಸದಾಗಿ ಮಾಡಿದ್ರು, ಭದ್ರತೆಯನ್ನ ಹೆಚ್ಚಿಸಿದ್ರು. ಕೆಲವು ಪಾಕ್ ಮಾಧ್ಯಮಗಳ ಪ್ರಕಾರ ಈ ಟೂರ್ನಮೆಂಟ್ಗಾಗಿ ಪಾಕಿಸ್ತಾನವು ಅರವತ್ನಾಲ್ಕು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಐನೂರ ಐವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇದರ ಜೊತೆಗೆ ಆತಿಥ್ಯ ಸಾರಿಗೆಗಾಗಿ ಸುಮಾರು ಒಂಬತ್ತು ಮಿಲಿಯನ್ ಡಾಲರ್ ಖರ್ಚಾಗಿದೆ. ಆದ್ರೆ ಇದರಿಂದ ಯಾವುದೇ ಲಾಭ ಆಗಲಿಲ್ಲ, ನಷ್ಟವೇ ಉಂಟಾಗಿದೆ.
ಚಾಂಪಿಯನ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ನಡೆಸೋದಕ್ಕೆ ಪಾಕಿಸ್ತಾನಕ್ಕೆ ಐಸಿಸಿಯಿಂದ ಆರು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಐವತ್ತೆರಡು ಕೋಟಿ ರೂಪಾಯಿ ಬರುತ್ತೆ. ಪ್ರೇಕ್ಷಕರು ಬರದೇ ಇರೋದ್ರಿಂದ ಟಿಕೆಟ್ಗಳು ಹೆಚ್ಚಾಗಿ ಮಾರಾಟವಾಗಿಲ್ಲ. ಇದರಿಂದ ಆದಾಯ ಅನ್ನುವಂಥದ್ದು ಕಡಿಮೆಯಾಗಿ ಬಂತು. ವಿದೇಶಿ ಪ್ರೇಕ್ಷಕರು ಕೂಡ ಕ್ರಿಕೆಟ್ ಮ್ಯಾಚ್ಗಳನ್ನ ನೋಡೋಕೆ ಪಾಕಿಸ್ತಾನಕ್ಕೆ ಹೋಗಿಲ್ಲ. ಇದರಿಂದ ಟೂರ್ನಮೆಂಟ್ನಲ್ಲಿ ಖರ್ಚು ಮಾಡಿದಷ್ಟು ಆದಾಯ ಬಂದಿಲ್ಲ. ಒಂದು ಅಂದಾಜಿನ ಪ್ರಕಾರ ಚಾಂಪಿಯನ್ ಟ್ರೋಫಿ ನಡೆಸೋದ್ರಲ್ಲಿ ಪಾಕಿಸ್ತಾನಕ್ಕೆ ಸುಮಾರು ನೂರ ತೊಂಬತ್ತೈದು ಕೋಟಿ ರೂಪಾಯಿ ನಷ್ಟ ಉಂಟಾಯಿತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.